ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ.
ಎಲ್ಲ ಭಗವನ್ಮಾಯೆ ಎಂಬ ವಿಷಯದ ಬಗ್ಗೆ ಎರಡನೇ ಭಾಗ. ಶರೀರದ ಮೇಲೆ ನಮ್ಮ ಒಡೆತನ ಎಷ್ಟು? ಶರೀರದ ಉತ್ಪತ್ತಿಯಲ್ಲಿ ಜೀವನ ಅಧೀನವಾದ ಕಾರ್ಯ ಯಾವುದೂ ಇಲ್ಲ ಎಂಬುದು ಇದುವರೆಗೆ ಮಾಡಿದ ವಿಶ್ಲೇಷಣೆಯಿಂದ ದೃಢಪಟ್ಟಿತು. ಮುಂದೆ ವಿಚಾರ ಮಾಡೋಣ. ಇದು ಮೊದಲನೆಯ ಭಾಗದಲ್ಲಿ ಮಾಡಿದ ವಿಶ್ಲೇಷಣೆ. ಈಗ ಶರೀರದ ಬಗ್ಗೆ ವಿಚಾರ ಮಾಡೋಣ. ಮೊದಲ ಭಾಗದಲ್ಲಿ ಶರೀರದ ಉತ್ಪತ್ತಿಯಲ್ಲಿ ತಂದೆ ತಾಯಿ ಎನಿಸಿದವರ ಕ್ರಿಯೆ ಪ್ರಥಮವಾದರೂ ನಂತರದ ಎಲ್ಲ ಕಾರ್ಯನಿರ್ವಹಣಾ ಸ್ವಾತಂತ್ರ್ಯ ದೈವದತ್ತವಾದದ್ದು ಎಂಬುದು ಸಿದ್ಧವಾಯಿತು. ಈಗ ನಾವು ಮುಂದುವರೆದು ಜನ್ಮದ ನಂತರ ಶರೀರವನ್ನು ಪಡೆದಿರುವ ಜೀವನಿಗೆ ಆ ತನ್ನ ಶರೀರದ ಮೇಲೆಯೇ ಎಷ್ಟರ ಮಟ್ಟಿಗೆ ಸ್ವಾತಂತ್ರ್ಯವಿದೆ ಎಂಬುದನ್ನು ವಿಚಾರ ಮಾಡೋಣ. ಶರೀರದ ಬಗ್ಗೆ ವಿಚಾರ ಮಾಡಲು ಈಗಿನ ಜನಾಂಗಕ್ಕೆ ತಿಳಿದಂತೆ ವೈಜ್ಞಾನಿಕವಾಗಿ ಅಥವಾ ನಮ್ಮ ನಮ್ಮ ಅನುಭವಕ್ಕೆ ತಕ್ಕಂತೆ ತರ್ಕ ಮಾಡಲು ಹೊರಟರೆ ನಮಗೆ ಸಿಗುವ ಅನುಭವ ಮೂಳೆ, ಮಾಂಸ, ಮಜ್ಜೆ, ರಕ್ತ, ಮೆದುಳು, ವೀರ್ಯ, ರೇತಸ್ಸು, ಹೆಣ್ಣು, ಗಂಡು ಇವುಗಳಿಂದ ಕೂಡಿರುವ ಒಂದು ಸ್ಥೂಲ ಆಕಾರ. ಇಷ್ಟನ್ನು ಇಟ್ಟುಕೊಂಡು ತರ್ಕ ಮಾಡಲು ಹೊರಟರೆ ನಮಗೆ ಸಿಗುವ ಫಲ ಶೂನ್ಯ. ಈ ಧಾತುಗಳನ್ನು ತಿಳಿಯಬಹುದು, ಅವುಗಳ ಪ್ರಯೋಜನ ಕಾರ್ಯವೈಖರಿಗಳನ್ನು ತಿಳಿಯಬಹುದು ಅಷ್ಟೇ. ಇದರಿಂದ ನಮಗೆ ಸಿಕ್ಕ ಲಾಭ ಏನು? ಈ ಶರೀರದ ಹಿಂದೆ ಅಗೋಚರವಾಗಿ ಅಡಗಿರುವ ನಮಗೆ ಅಂದರೆ ಮನುಷ್ಯನ ಅಭ್ಯುದಯಕ್ಕೆ ಕಾರಣವೆನಿಸಿರುವ ರಹಸ್ಯ ವಿಷಯಗಳನ್ನು ತಿಳಿಯಲು ವೈಜ್ಞಾನಿಕ ಮಾರ್ಗದಿಂದ ಸಾಧ್ಯವಾಗುವುದಿಲ್ಲ.
ಯಾವುದೇ ಕಾಲಕ್ಕೂ ಮನುಷ್ಯನ ಅಭ್ಯುದಯಕ್ಕೆ ಕಾರಣವಾಗುವ ವಿದ್ಯೆ ಅಡಗಿರುವುದು ನಮ್ಮ ಪ್ರಾಚೀನ ಋಷಿಗಳ ಪರಂಪರೆಯಿಂದ ಬಂದಿರುವ ಭಾರತೀಯ ಸಂಸ್ಕೃತಿ ಮತ್ತು ವಿದ್ಯೆಯಲ್ಲಿ. ಇದಕ್ಕೆ ಶರಣಾಗಿ ಜೀವನದ ಗುಟ್ಟುಗಳನ್ನು ತಿಳಿದು ಬದುಕುವವರು ಯಾವಾಗಲೂ ಸುಖಪುರುಷರೇ. ಅವರನ್ನು ಸುಖ ದುಃಖ ಆದಿ ದ್ವಂದ್ವಗಳು ಎಂದೂ ಬಾಧೆ ಪಡಿಸುವುದಿಲ್ಲ. ಮುಂದೆ ನಮ್ಮ ಪರಂಪರೆಯ ಪ್ರಕಾರ ವಿಚಾರ ಮುಂದುವರಿಸೋಣ. ಋಷಿಗಳು ಶರೀರಕ್ಕೆ ಕೊಟ್ಟಿರುವ ಹೆಸರು ಶೀರ್ಯತೆ ಇತಿ ಶರೀರ ಎನ್ನುತ್ತಾರೆ. ಅದರ ಅರ್ಥ ಯಾವುದಕ್ಕೆ ಸೊರಗುವಿಕೆ ಎಂಬ ಸ್ವಭಾವವಿದೆಯೋ ಅದರ ಹೆಸರು ಶರೀರ. ಎಷ್ಟು ಅಚ್ಚುಕಟ್ಟಾದ ಹೆಸರು ನೋಡಿ. ಪ್ರಪಂಚದಲ್ಲಿ ಸೊರಗದೇ ಇರುವ, ಸೊರಗಿಸದೇ ಇರುವ ಶರೀರ ಎಲ್ಲಿಯಾದರೂ ಉಂಟೆ? ಇಂಥ ಅದ್ಭುತ ಅನುಭವಯುಕ್ತ ಮಾತು ಲೌಕಿಕರಿಂದ ಸಿಗಲು ಸಾಧ್ಯವೇ? ಸಾಧ್ಯವೇ ಇಲ್ಲ. ಇನ್ನೂ ಮುಂದುವರಿದು ಶರೀರವನ್ನು ಮೂರು ಭಾಗವಾಗಿ ಹೇಳಿದ್ದಾರೆ. ಒಂದು ಜ್ಞಾನೇಂದ್ರಿಯಗಳು, ಎರಡು ಕರ್ಮೇಂದ್ರಿಯಗಳು, ಮೂರನೆಯದು ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ. ಇದರಲ್ಲಿ ಎರಡು ಸ್ಥೂಲ, ಒಂದು ಸೂಕ್ಷ್ಮ. ಎರಡು ಕಣ್ಣಿಗೆ ಕಾಣುವಂತಹುದು ಜ್ಞಾನೇಂದ್ರಿಯಗಳು, ಕರ್ಮೇಂದ್ರಿಯಗಳು. ಮೂರನೆಯದಾದ ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ ಇವು ಕಣ್ಣಿಗೆ ಕಾಣುವುದಿಲ್ಲ. ಆದರೆ ಈ ಸೂಕ್ಷ್ಮ ಇಂದ್ರಿಯಗಳೇ ಜೀವನದಲ್ಲಿ ಬಹುಮುಖ್ಯ ಪಾತ್ರ ವಹಿಸುವವು. ಧರ್ಮವೋ ಅಧರ್ಮವೋ, ಪಾಪವೋ ಪುಣ್ಯವೋ, ನರಕವೋ ಸ್ವರ್ಗವೋ ಎಲ್ಲದಕ್ಕೂ ಈ ಸೂಕ್ಷ್ಮ ಇಂದ್ರಿಯಗಳೇ ಕಾರಣವಾಗುತ್ತವೆ. ಶುದ್ಧವಾದ ಮನಸ್ಸು, ಅನುಭವಯುಕ್ತವಾದ ಬುದ್ಧಿ ಸ್ವರ್ಗ ಸುಖಕ್ಕೆ ದಾರಿ ಮಾಡಿಕೊಡುತ್ತದೆ. ಕಲ್ಮಶದಿಂದ ಕೂಡಿದ ಮನಸ್ಸು ಅಂದರೆ ಸದಾ ದುಷ್ಟ ಯೋಚನೆಯಲ್ಲೇ ತಲ್ಲೀನತೆ, ಸಂಸ್ಕಾರವಿಲ್ಲದ ಜೀವನ ಕ್ರಮ, ಅದಕ್ಕೆ ತಕ್ಕ ಬುದ್ಧಿ, ಇದು ಆ ಜೀವಿಯನ್ನೇ ನರಕ ಸದೃಶ ಮಾರ್ಗಕ್ಕೆ ಕೊಂಡೊಯ್ಯುತ್ತದೆ. ಮನಸ್ಸು ಮತ್ತು ಬುದ್ಧಿ ಜೀವನದಲ್ಲಿ ಬಹಳ ಮುಖ್ಯ ಪಾತ್ರ ವಹಿಸುತ್ತವೆ. ಇದನ್ನೇ ಗೀತೆಯಲ್ಲಿ ಭಗವಂತನು ನಿನ್ನ ಮನಸ್ಸೇ ನಿನಗೆ ಬಂಧು, ನಿನ್ನ ಮನಸ್ಸೇ ನಿನಗೆ ಶತ್ರು ಎಂದಿದ್ದಾನೆ. ವಿಚಾರವಂತ ಸಜ್ಜನರ ಸಂಘದಿಂದ ಮನಸ್ಸು ಶುದ್ಧವಾದರೆ ಅದು ನಿನ್ನನ್ನು ಶ್ರೇಯಸ್ಕರ ಮಾರ್ಗದಲ್ಲಿ ನಡೆಸುತ್ತದೆ. ವಿಚಾರವಿಲ್ಲದ ಅಸತ್ಪುರುಷರ ಸಂಘದಲ್ಲಿ ತೊಡಗಿರುವ ಮನಸ್ಸು ನಿನ್ನನ್ನು ನರಕಪ್ರಾಯವಾದ ಸದಾ ಬಾಧೆಗಳಿಂದ ತುಂಬಿದ ಅಶಾಂತಿಗೆ ಕಾರಣವಾಗುವ ಮಾರ್ಗದಲ್ಲಿ ಜೀವನವನ್ನು ನಡೆಸಿಕೊಂಡು ಹೋಗುತ್ತದೆ. ಜಗತ್ತಿನ ಸುಖ, ಶಾಂತಿ, ನೆಮ್ಮದಿಗೆ ಮನಸ್ಸೇ ಕಾರಣ.
ಜಗತ್ತಿನ ಮರ್ಮವನ್ನು ತಿಳಿದ ಶುದ್ಧ ಮನಸ್ಕರು ಇರುವಲ್ಲಿ ಸ್ವರ್ಗವೇ ಇರುತ್ತದೆ. ಜಗತ್ತಿನ ಪರಿಚಯವೇ ಇಲ್ಲದ ಕೇವಲ ಬಾಹ್ಯ ಪ್ರಪಂಚದ ಸ್ಥೂಲತ್ವವನ್ನೇ ನಂಬಿದವರಿಗೆ ಮೋಹವಶರಾಗಿ ನಾಳೆ ಸುಖಕ್ಕೆ ದಾರಿಯಾಗುತ್ತದೆ ಎಂಬ ಡೊಳ್ಳು ಭರವಸೆ ಇಟ್ಟುಕೊಂಡು ಜೀವನವೆಲ್ಲ ಸುಖದ ನೆಮ್ಮದಿಯ ನಿರೀಕ್ಷೆಯಲ್ಲೇ ಕಾಲ ಕಳೆಯುವಂತಾಗುತ್ತದೆ. ಇಂಥವರಿಗೂ ಸೌಖ್ಯ ಸೌಲಭ್ಯಗಳು ಸಿಗಬಹುದು. ಆದರೆ ಅದು ಅದೃಷ್ಟ ಇರುವವರೆಗೂ ಇದ್ದು ತದನಂತರ ಇಹ ಪರ ಎರಡಕ್ಕೂ ಧಕ್ಕೆ ತರುವುದಾಗಿರುತ್ತದೆ. ಶಾಶ್ವತ ಸುಖಕ್ಕೆ ಎಂದೂ ಮಾರ್ಗ ಕೊಡುವುದಿಲ್ಲ. ಇದು ಶರೀರದ ಕಥೆಯಾಯಿತು. ಜ್ಞಾನೇಂದ್ರಿಯಗಳಾದ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಇವೈದು ಜ್ಞಾನದ ಇಂದ್ರಿಯಗಳು. ಇವುಗಳಿಂದ ಜೀವನು ಪದಾರ್ಥಗಳ ವಸ್ತುಗಳ ಪರಿಚಯ ಮಾಡಿಕೊಳ್ಳಲು ಬಳಸುತ್ತಾನೆ. ಇವು ಅರಿವನ್ನು ಕೊಡುವ ಇಂದ್ರಿಯಗಳು. ಮುಂದೆ ಕರ್ಮೇಂದ್ರಿಯಗಳು ಐದು: ಕೈ, ಕಾಲು, ನಾಲಿಗೆ. ಇದು ಕರ್ಮಕ್ಕೂ ಜ್ಞಾನಕ್ಕೂ ಎರಡಕ್ಕೂ ಬಳಕೆ ಬಳಕೆ. ಮಾತಿಗೆ ಬಳಸಿದಾಗ ಕರ್ಮ, ರುಚಿಗೆ ಬಳಸಿದಾಗ ಜ್ಞಾನ. ಇನ್ನು ನಾಲ್ಕು ಐದನೆಯ ಅಂಗಗಳು ಮೂತ್ರ ವಿಸರ್ಜನೆಯ ಅಂಗಗಳು. ಶರೀರದ ಭಾಗಗಳಾಗಿರುವ ಇವುಗಳಿಂದ ಪ್ರತಿ ಜೀವಿಯ ಜೀವನ ಆಯುಷ್ಯ ಪರ್ಯಂತ ನಡೆಯುತ್ತಿರುತ್ತದೆ. ಆದರೆ ಜೀವನು ಇವುಗಳಿಗೆ ಒಡೆಯನಾಗಿ ತನ್ನ ಇಚ್ಛಾನುಸಾರ ಸರ್ವಸ್ವತಂತ್ರನಾಗಿ ಸದಾ ಜೀವನದ ಉದ್ದಕ್ಕೂ ಸುಖಕ್ಕೋಸ್ಕರವಾಗಿಯೇ ಬಳಸಿಕೊಂಡು ಸಮೃದ್ಧವಾಗಿಯೇ ಬದುಕಲು ಸಾಧ್ಯವೇ? ಎಂದೂ ಎಂದೆಂದಿಗೂ ಸಾಧ್ಯವೇ ಇಲ್ಲ. ಮನುಷ್ಯ ಮಾತ್ರಕ್ಕಲ್ಲ, ದೇವತೆಗಳಿಗೂ ಒಂದೇ ರೀತಿಯಿಂದ ಬದುಕಲು ಆಗುವುದಿಲ್ಲ. ಇದೇ ಮಾಯಾ ಜಗತ್ತಿನ ಮರ್ಮ. ಯಾವುದೇ ಶರೀರದ ಕಾರ್ಯವೈಖರಿ ಯಾರಿಗೂ ಅರ್ಥವಾಗುವುದಿಲ್ಲ. ಶರೀರವನ್ನು ನಾನು ಎನ್ನುವ ಜೀವನು ತಾನು ಬದುಕಲು, ಪ್ರಾಣ ಉಳಿಸಿಕೊಳ್ಳಲು ತಿನ್ನುವ ಆಹಾರವನ್ನು ತಾನೇ ತನ್ನ ಪ್ರಯತ್ನದಿಂದಲೇ ಜೀರ್ಣಕ್ರಿಯೆ ನಡೆಸಿ ಸಪ್ತಧಾತುಗಳ ರೂಪದಲ್ಲಿ ಹಂಚಬಲ್ಲನೆ? ಪಂಚಪ್ರಾಣ ರೂಪದಲ್ಲಿ ವಾಯುವು ಪೂರ್ಣ ಶರೀರದಲ್ಲಿ ಸಂಚರಿಸಿ ಶರೀರದ ಅಂಗಾಂಗಗಳು ಚಲಿಸುವಂತೆ ಮಾಡಬಲ್ಲನೆ? ಹೊರಗೆ ವ್ಯಾಪಿಸಿರುವ ಸದಾ ಸಂಚರಿಸುವ ವಾಯು ಶರೀರದ ಒಳಗೆ ಹೋಗಿ ಬರುವಂತೆ ಮಾಡುವನೇ? ಶರೀರಕ್ಕೆ ರೋಗ ರುಜಿನಗಳು ಬರದಂತೆ ಮಾಡಬಲ್ಲನೆ? ಬುದ್ಧಿವಂತರು ತಮ್ಮಲ್ಲೇ ತಾವು ಚಿಂತನೆ ಮಾಡಿ ಸತ್ಯ ತಿಳಿಯಬೇಕು.
ಯಾರೂ ಸ್ವತಂತ್ರರಲ್ಲದಿದ್ದರೂ, ಜೀವನದಲ್ಲಿ ಇದರ ಬಗ್ಗೆ ಯಾರೂ ಯೋಚಿಸದಿದ್ದರೂ ಜೀವನ ನಡೆಯುತ್ತಿದೆಯಲ್ಲ, ಜಗತ್ತು ಸಾಗುತ್ತಿದೆಯಲ್ಲ ಎಂದರೆ ದಾಸವರೇಣ್ಯರು ಹೇಳುವಂತೆ ಜೀವಕ್ಕೆ ಎಂದೂ ಶರೀರಗಳ ಕೊರತೆಯಿಲ್ಲ. ಆಯಾ ಜೀವಗಳು ತಮ್ಮ ತಮ್ಮ ಪಾಪ ಪುಣ್ಯಗಳ ಫಲಾನುಸಾರವಾಗಿ ಶರೀರಗಳಲ್ಲಿ ಬಂಧಿಸಲ್ಪಡುತ್ತವೆ. ಆ ಶರೀರಗಳ ಮುಖಾಂತರ ತಾವು ಮಾಡಿದ ಕರ್ಮಫಲಕ್ಕೆ ತಕ್ಕಂತೆ ಸುಖ ದುಃಖ, ಆದಿ ವ್ಯಾಧಿ, ಶೋಕ ಮೋಹ, ವ್ಯಸನ, ಕೀರ್ತಿ ಅಪಕೀರ್ತಿ, ಸ್ವರ್ಗ ನರಕ ಇತ್ಯಾದಿ ದ್ವಂದ್ವಗಳಿಂದ ಪೀಡಿಸಲ್ಪಡುತ್ತಾ ಜೀವನ ಕಳೆಯುತ್ತಿರುತ್ತವೆ. ಹೀಗೆ ಹುಟ್ಟು ಸಾವಿಂಬ ಎರಡು ದಡಗಳ ಮಧ್ಯೆ ಜಗತ್ತೆಂಬ ಜೀವನ ಚಕ್ರ ನಡೆಯುತ್ತಲೇ ಇರುತ್ತದೆ. ಶರೀರವನ್ನು ಹೊತ್ತಿರುವ ಜೀವನು ಸುಖ ದುಃಖಗಳ ಅನುಭವವನ್ನು ಪಡೆಯಲು ಮಾತ್ರ ಸ್ವತಂತ್ರನು, ಶರೀರದ ನಿಯಾಮಕನಲ್ಲ. ಈ ಸ್ವಾತಂತ್ರ್ಯವನ್ನು ಸತ್ಯಾಂಶವನ್ನು ಶಾಸ್ತ್ರ ಪ್ರಮಾಣಗಳ ಮೂಲಕ ತಿಳಿಯಲು ಪ್ರಯತ್ನಿಸಿ ಅನುಭವದಿಂದ ಜಗತ್ತಿನ ಸತ್ಯ ಅಸತ್ಯತೆಯನ್ನು ತನಗೆ ತಾನೇ ಯಾವಾಗ ಕಂಡುಕೊಂಡು ಸ್ಥಿರವಾಗಿ ನಿಲ್ಲುತ್ತಾನೋ ಆಗ ಅವನು ಜಗತ್ತನ್ನೇ ಗೆದ್ದಂತೆ. ಇದೇ ನಿಜವಾದ ವಿದ್ಯೆ, ಜಗತ್ತಿಗೆ ಮಾರ್ಗದರ್ಶನ ಕೊಡುವಂತಹ ಭಾರತೀಯ ವಿದ್ಯೆ. ಸ್ವಸ್ತಿ. ನಾನು ಎನ್ನುವುದು ಇಲ್ಲ, ಎಲ್ಲ ದೈವೀ ಸಂಪತ್ತು. ಮುಂದುವರಿಸೋಣ.